ಇದು ಗ್ಯಾರಂಟಿ ನ್ಯೂಸ್ ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಯಾರಿಗೆ ಸಂಬಂಧಪಟ್ಟಿದ್ದು? ಬಿಜೆಪಿಗೆ ಸಂಬಂಧಪಟ್ಟಿದ್ದು. ಬಿಜೆಪಿಗೆ ಎಡವಟ್ಟಿನ ಮೇಲೆ ಎಡವಟ್ಟು, ಸಂಕಷ್ಟ. ಇದು ಗ್ಯಾರಂಟಿ ನ್ಯೂಸ್ ನ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಏನ್ರಿ ಬಿಜೆಪಿ, ಏನ್ರಿ ಎಡವಟ್ಟು ಅಂತ ಕೇಳೋ ಸಮಯವನ್ನ ರಾಜ್ಯ ಬಿಜೆಪಿ ತಂದಿಟ್ಕೊಂಡಿದೆ. ಬಿಜೆಪಿಯಿಂದ ಎಡವಟ್ಟಿನ ಮೇಲೆ ಎಡವಟ್ಟುಗಳಾಗ್ತಾ ಇದೆ. ಬಿಜೆಪಿಯಿಂದ ಘನ ಘೋರ ಎಡವಟ್ಟಾಗ್ತಾ ಇದೆ. ಒಂದಾದ್ರ ಮೇಲೆ ಒಂದು, ಒಂದಾದ್ರ ಮೇಲೆ ಒಂದು. ಬಿಜೆಪಿ ನಾಯಕರೇ, ಇದೆಲ್ಲ ಬೇಕಿತ್ತಾ? ಜನ ಕೇಳ್ತಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕೇಳುತ್ತಿದ್ದನ್ನ ಏನಾಗಿದೆ ಬಿಜೆಪಿ ನಾಯಕರಿಗೆ? ಹಾಗಾದ್ರೆ ಯಾವ್ದಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತಾ ಇದ್ವಿ ನೋಡ್ತಾ ಹೋಗೋಣ. ರಾಜ್ಯ ಬಿಜೆಪಿ ನಾಯಕರು ಈ ಸುದ್ದಿನ ನೀವು ನೋಡ್ಲೇಬೇಕು. ಕೇಂದ್ರ ಬಿಜೆಪಿ ನಾಯಕರು ನೀವು ಕೂಡ ಈ ಸುದ್ದಿನ ನೋಡ್ಬೇಕು. ರಾಜ್ಯ ಬಿಜೆಪಿ ಏನ್ ಮಾಡ್ತಾ ಇದೆ ರಾಜ್ಯದಲ್ಲಿ? ಏನ್ರಿ ಬಿಜೆಪಿ, ಏನ್ರಿ ಎಡವಟ್ಟು ಅಂತ ಕಾಂಗ್ರೆಸ್ ನಾಯಕರು ಕೇಳ್ತಾರೆ. ನೋಡ್ತಾ ಇರಿ. ಇದು ಗ್ಯಾರಂಟಿ ನ್ಯೂಸ್ the big exclusive ಸುದ್ದಿ. ಹಾಗಾದ್ರೆ ಬಿಜೆಪಿಯ ಎಡವಟ್ಟು ಏನು, ಯಾವ ವಿಚಾರಕ್ಕೆ ಸಂಬಂಧಪಟ್ಟಂತೆ? ಒಂದೊಂದೇ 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 ನಿಮ್ಮ ಮುಂದಿಡ್ತಾ ಹೋಗ್ತೀವಿ. ಬಿಜೆಪಿಯಿಂದ ಎಡವಟ್ಟಿನ ಮೇಲೆ ಎಡವಟ್ಟಾಗ್ತಾ ಇದೆ. ಹಾಗಾದ್ರೆ ಬಿಜೆಪಿ ನಾಯಕರೇ, ಇದೆಲ್ಲ ಬೇಕಿತ್ತ? ಏನಾಗ್ತಾ ಇದೆ? ಅವ್ರು ಮಾಡ್ಕೊಂಡಿರುವ ಎಡವಟ್ಟು ಏನು? ಜನ ಏನ್ ಹೇಳ್ತಾರೆ? ಕಾಂಗ್ರೆಸ್ ಏನ್ ಹೇಳುತ್ತೆ? ರಾಜ್ಯ ಬಿಜೆಪಿ ನಾಯಕರಿಗೆ ಅತಿ ದೊಡ್ಡ ಮುಖಭಂಗ ಇದು, ನೋ ಡೌಟ್. ಹಾಗಾದ್ರೆ ಯಾವ ವಿಚಾರ ಅಂತ ಕುತೂಹಲದಿಂದ ಕಾಯ್ತಾ ಇದ್ದೀರಾ? ನಿಮ್ಮ ಗ್ಯಾರಂಟಿ ನ್ಯೂಸ್ ನ ಬೇಗ ಎಕ್ಸ್ಕ್ಲೂಸಿವ್ ನಲ್ಲಿ ಒಂದೊಂದೇ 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 ಸುದ್ದಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೀವಿ. ಇದು ಗ್ಯಾರಂಟಿ ನ್ಯೂಸ್ ನ ಬೇಗ ಎಕ್ಸ್ಕ್ಲೂಸಿವ್ ಸುದ್ದಿ. ಬಿಜೆಪಿಗೆ ಮುಖಭಂಗ, ಬಿಜೆಪಿಯಿಂದ ಎಡವಟ್ಟಿನ ಮೇಲೆ ಎಡವಟ್ಟು.
ಓಕೆ, ಹಾಗಾದ್ರೆ ಬಿಜೆಪಿ ಮಾಡಿರುವ ಮಾಡ್ಕೊಂಡಿರುವ ಎಡವಟ್ಟು ಏನು? ಈಗ ಆಲ್ರೆಡಿ ನೀವು ನೋಡ್ತಾ ಇರ್ತೀರಾ ಸ್ಕ್ರೀನ್ ಅಲ್ಲಿ, ಹೇಳ್ತೀವಿ ಕೇಳಿ. ಬಿಜೆಪಿಯಿಂದ ಆಗ್ತಾ ಇರುವ ಎಡವಟ್ಟು ಏನಪ್ಪಾ ಅಂದ್ರೆ, ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆ ಅಂತ ಆರಂಭ ಮಾಡಿದ್ದಾರೆ ನಿನ್ನೆಯಿಂದ. ಆರಂಭದಲ್ಲೇ ಮುಖಭಂಗ. ಅದಕ್ಕೆ ಜನಾಕ್ರೋಶ ಶುರುವಾದ ಕೆಲ ಗಂಟೆಗಳಲ್ಲೇ ರಾಜ್ಯ ಬಿಜೆಪಿಗೆ ಶಾಕ್, ಮುಖಭಂಗ, ಶೇಪ್ ಔಟ್ ಅಂತಾರಲ್ಲ ಹಂಗಾಗಿದೆ. ಮೊದಲ ದಿನವೇ ಸಿಲಿಂಡರ್ ದರ ಏರಿಕೆ ಮಾಡಿ ಕಾಂಗ್ರೆಸ್ಗೆ ರಾಷ್ಟ್ರೀಯ ಅಥವಾ ಕೇಂದ್ರ ಬಿಜೆಪಿ ಅಸ್ತ್ರವನ್ನ ತಂದುಕೊಟ್ಟಿದೆ ಕಾಂಗ್ರೆಸ್ಗೆ. ಓಕೆ, ಇದೀಗ ಭಾರಿ ಹುಮ್ಮಸ್ಸಿನಿಂದ ಜನಾಕ್ರೋಶ ಯಾತ್ರೆಗೆ ಬೆಂಬಲ ಸಿಗ್ತಾ ಇತ್ತು, ರಾಜ್ಯ ಬಿಜೆಪಿ ಹುಮ್ಮಸ್ಸಿನಿಂದ ಹೋಗ್ತಾ ಇತ್ತು. ಬಟ್ ಆರಂಭದಲ್ಲೇ ವಿಘ್ನ, ಶೇಪ್ ಔಟ್ ಆಗಿದೆ. ಜನಾಭಿಪ್ರಾಯವನ್ನ ಸಂಗ್ರಹ ಮಾಡ್ತೀವಿ ಬೆಲೆ ಏರಿಕೆ ವಿರುದ್ಧ ಅಂತ ಹೋರಾಟ ಮಾಡ್ತಾ ಇದ್ದ, ಪ್ರತಿಭಟನೆ ಮಾಡ್ತಾ ಇದ್ದ ರಾಜ್ಯ ಬಿಜೆಪಿಗೆ ಮುಖಭಂಗ. ಕೇಂದ್ರದಲ್ಲಿ ಒಂದಲ್ಲ, ಎರಡಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, ಐವತ್ತು ರೂಪಾಯಿ ಐವತ್ತು ರೂಪಾಯಿ ಸಿಲಿಂಡರ್ನ ದರ ಏರಿಕೆ ಮಾಡಿದ್ದಾರೆ. ಜನ ಏನ್ ಕೇಳ್ತಾರೆ ಇವಾಗ? ಯಾವ ನೈತಿಕತೆ ಇದೆ ರೀ ನಿಮಗೆ ಅಂತ ಕೇಳ್ತಾರೆ ಅಲ್ವಾ? ನಾನು ಯಾವುದೇ ರೀತಿಯ ಕನ್ಕ್ಲೂಷನ್ ಕೊಡ್ತಾ ಇಲ್ಲ, ಜನ ಕೇಳ್ತಾರೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ರೀತಿಯ ಕನ್ಕ್ಲೂಷನ್ ನಾನು ಕೊಡ್ತಾ ಇಲ್ಲ. ಮಗದೊಂದು ಕಡೆ ಕಾಂಗ್ರೆಸ್ ಕೂಡ ಕೇಳುತ್ತೆ, ಯಾವ ನೈತಿಕತೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಿ? ಆಮೇಲೆ ರಾಜ್ಯ ಬಿಜೆಪಿ ಮಹಿಳೆಯರ ಮುಂದೆ ಹೆಂಗೋಗುತ್ತೆ? ಯಾಕಂದ್ರೆ ಮನೆ ಬಜೆಟ್ ನಡೆಸೋದು ಯಾರು? ಹೆಣ್ಮಕ್ಳು. ಸಿಲಿಂಡರ್ ದರ ಏಕಾಏಕಿ ಐವತ್ತು ರೂಪಾಯಿ ಏರಿಕೆ ಆದ್ರೆ ಹೆಣ್ಮಕ್ಳನ್ನ ಪ್ರತಿಭಟನೆಗೆ ಬನ್ನಿ ಅಂತ ಹೇಗೆ ಕರಿತೀರಿ ನೀವು? ಸೊ ಜನಾಕ್ರೋಶ ಯಾತ್ರೆಗೆ ಆರಂಭದಲ್ಲೇ ವಿಘ್ನ. ದರ ಏರಿಕೆ ವಿಚಾರದಲ್ಲಿ ಕಾಂಗ್ರೆಸ್ಗೆ ಅಸ್ತ್ರವನ್ನ ಕೊಟ್ಟಿದೆ ಈಗ ರಾಜ್ಯ ಬಿಜೆಪಿ. ಬಿಜೆಪಿಯಿಂದ ಆಗಿರುವ ಎಡವಟ್ಟುಗಳನ್ನ ನೋಡ್ತಾ ಇದ್ದೀರಿ. ಏನ್ರಿ ಎಡವಟ್ಟು ಅಂತ ಕೂಡ ಕಾಲಂ ಹಾಕಿದೀವಿ. ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇತ್ತು ಬಿಜೆಪಿ, ಏನಂತ ಬೆಲೆ ಏರಿಕೆ ಮಾಡಿದ್ದಾರೆ, ಜನರಿಗೆ ಸಮಸ್ಯೆ ಆಗ್ತಾ ಇದೆ ಅಂತ. ಹಾಗಾದ್ರೆ ನಿಮ್ಮ ಹೈಕಮಾಂಡ್ ಲೀಡರ್ಸ್ಗಳು ಮಾಡಿರೋದು ಏನು, ಕೇಂದ್ರ ಸರ್ಕಾರ ಮಾಡಿರೋದು ಏನು? ನೋಡಿ, ಅದಕ್ಕೆ ಹೇಳೋದು ಡಬಲ್ ಎಂಜಿನ್ ಸರ್ಕಾರ ಎಷ್ಟು ಪ್ರಾಮುಖ್ಯತೆ ಪಡ್ಕೊಳ್ಳುತ್ತೆ ಅಂತ. ಇಲ್ಲಿ ಡಬಲ್ ಎಂಜಿನ್ ಇಲ್ಲ ಇವಾಗ. ಅಲ್ಲ ಅವ್ರು ಬಿಜೆಪಿ, ಇಲ್ಲಿ ಕಾಂಗ್ರೆಸ್. ಇವರು ರಾಜ್ಯ ಬಿಜೆಪಿ ಅವರು ಬೆಲೆ ಏರಿಕೆಯನ್ನ ಖಂಡಿಸಿ ಹೋರಾಟ ಮಾಡ್ತಾ ಇದ್ರೆ, ಕೇಂದ್ರದವರು ಎಂತ ಶೇಪ್ ಔಟ್ ಮಾಡಿದ್ದಾರೆ ನೋಡಿ ಬಿಜೆಪಿ ಅವರು ರಾಜ್ಯ ಬಿಜೆಪಿಗೆ. ಅಲ್ಲಿ ಐವತ್ತು ರೂಪಾಯಿ ಏರಿಕೆ ಮಾಡಿದ್ದಾರೆ ಸಿಲಿಂಡರ್, ಬಿಡ್ತಾರ? ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾರೆ. ಆಮೇಲೆ ಇನ್ನೊಂದು ಗಮನದಲ್ಲಿರಲಿ, ಇವತ್ತಿನಿಂದಲೇ ಅದು ಜಾರಿಗೆ ಬರ್ತಾ ಇದೆ. ಐವತ್ತು ರೂಪಾಯಿ ಸಿಲಿಂಡರ್ ದರ ಡೊಮೆಸ್ಟಿಕ್ ಅಂದ್ರೆ ನಾವು ನೀವು ಮನೇಲಿ ಬಳಸ್ತೀವಲ್ಲ, ಎಂಟ್ನೂರು ರೂಪಾಯಿ ಇದ್ರೆ ಎಂಟ್ನೂರ ಐವತ್ತು ರೂಪಾಯಿ ಇವತ್ತಿನಿಂದಲೇ ದರ ಜಾರಿಗೆ ಬರ್ತಾ ಇದೆ. ಅದಕ್ಕೆ ಹೇಳಿದ್ದು ಯಾವ ನೈತಿಕತೆ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದೆ ಬಿಜೆಪಿ ಅಂತ ಜನ ಕೇಳ್ತಾರೆ, ನಾವು ಕೇಳ್ತಾ ಇರೋದಲ್ಲ. ನಾನು ಯಾವುದೇ ರೀತಿಯ ಕನ್ಕ್ಲೂಷನ್ ಕೊಡ್ತಾ ಇಲ್ಲ. ಯಾವ ನೈತಿಕತೆಯೂ ಇಲ್ಲ ಅಂತ ಮಹಿಳೆಯರು, ಈಗ ಮಹಿಳೆಯರನ್ನ ನೀವು ಕೂಡ ಕರೆಯ ಕೂಡ ಆಗಲ್ಲ ಪ್ರತಿಭಟನೆಗೆ. ಹೆಣ್ಮಕ್ಳು ಸಿಟ್ ಮಾಡ್ಕೊಂಡಿರ್ತಾರೆ, ಒಂದು ಬಜೆಟ್ ಹಾಕೊಂಡಿರ್ತಾರೆ ಮನೆಯನ್ನ ನಡ್ಸೋದಕ್ಕೆ, ಏಕಾಏಕಿ ಐವತ್ತು ರೂಪಾಯಿ ಜಾಸ್ತಿ ಅಂದ್ಬಿಟ್ರೆ ಹೆಂಗೆ? ಹೊರೆ ಅಲ್ವಾ, ದೊಡ್ಡ ಮಟ್ಟದ ಹೊರೆ ಅದು. ಇದೀಗ ಜನಾಭಿಪ್ರಾಯ ತಿರುಗುಬಾಣವಾಗ್ತಾ ಇದೆ. ಒಂದ್ ರೀತಿ ಬ್ಯಾಕ್ ಫೈರ್ ಅಂತಾರಲ್ಲ, ಆ ರೀತಿಯಾಗಿ ಸದ್ಯ ರಾಜ್ಯ ಬಿಜೆಪಿಗೆ ಆಗ್ತಾ ಇದೆ ಅನ್ನೋದ್ರಲ್ಲಿ ನೋ ಡೌಟ್. ಬಜೆಟ್ ಜಾಸ್ತಿ ಆಯ್ತು, ಹೆಣ್ಮಕ್ಳು ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ನಾಲ್ಕು ಹಂತದಲ್ಲಿ ನಾವು ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಬೀದಿಗಿಳಿತೀವಿ ಅಂತ ಬಿಜೆಪಿ ಹೇಳ್ತಾ ಇತ್ತು. ಎಲ್ಲಿ? ರಾಜ್ಯದಲ್ಲಿ. ಯಾಕೆ? ಬೆಲೆ ಏರಿಕೆಯನ್ನ ಖಂಡಿಸಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಅಂತು. ಹಾಗಾದ್ರೆ ನಿಮ್ಮ ಹೈಕಮಾಂಡ್ ನಾಯಕರು ಮಾಡಿದ್ಯೇನು? ಅದಕ್ಕೆ ಕೇಳಿದ್ದು, ಏನ್ರಿ ಬಿಜೆಪಿ, ಏನ್ರಿ ಎಡವಟ್ಟು ಅಂತ ಪ್ರಶ್ನೆ ಮಾಡಿದ್ದು ನಿಮ್ಮ Guarantee News ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ಕಾಂಗ್ರೆಸ್ ಮಾತ್ರ ಕೇಳಲ್ಲ ಇದನ್ನ, ರಾಜ್ಯದ ಜನ ಕೂಡ ಕೇಳ್ತಾರೆ. ಯಾವ ನೈತಿಕತೆ ಇಟ್ಕೊಂಡು ನಮ್ಮ ಹತ್ರ ಬಂದು ಪ್ರತಿಭಟನೆ ಮಾಡ್ತಾ ಇದ್ದೀರಿ ನೀವು, ಹೋರಾಟ ಮಾಡ್ತಾ ಇದ್ದೀರಿ ನೀವು? ನಿಮ್ಮವರು ಐವತ್ತು ರೂಪಾಯಿ ಏರಿಕೆ ಮಾಡಿದಾರಲ್ಲ, ಹಾಗಾದ್ರೆ ಅದನ್ನು ಸೇರ್ಸಿ ಹೋರಾಟ ಮಾಡ್ತೀರಾ ಅಂತ ಕೇಳ್ತಾರೆ. ಓಕೆ, ಇದ್ರ ಬಗ್ಗೆ ಮತ್ತಷ್ಟು ಮಾತನಾಡ್ಲಿಕ್ಕೆ ನಮ್ಮ ಜೊತೆ ಚಲವಾದಿ ನಾರಾಯಣ ಸ್ವಾಮಿ ಅವರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. Good morning sir. Chalavadi Narayana Swamy ಅವರೇ, ನಾನು ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ವಿದ್ಯಾ ಮಾತಾಡ್ತಾ ಇದ್ದೀನಿ. ಸಂಪರ್ಕ ಸಾಧ್ಯ ಆಗ್ತಿಲ್ಲ, ಪ್ರಯತ್ನ ಪಡೋಣ ಪುನಃ. ಈಗ ಇದನ್ನ ಬಿಜೆಪಿ ಹೆಂಗ್ ಸಮರ್ಥಿಸ್ಕೊಳ್ಳುತ್ತೆ? ಕುತೂಹಲ ಮೂಡ್ತಾ ಇದೆ. ನನಗಂತೂ ಸಿಕ್ಕಾಪಟ್ಟೆ ಕುತೂಹಲ ಇದೆ, ಕ್ಯೂರಿಯಾಸಿಟಿ ಇದೆ. ಯಾಕಂದ್ರೆ ನಿನ್ನೆಯಿಂದ ಆರಂಭ ಮಾಡಿದ್ದಾರೆ, ನಾಲ್ಕು ಹಂತದಲ್ಲಿ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ, ಪ್ರತಿಭಟನೆ ಮಾಡ್ತೀವಿ, ಜನಾಭಿಪ್ರಾಯ ಸಂಗ್ರಹ ಮಾಡ್ತೀವಿ, ಕಾಂಗ್ರೆಸ್ ಜನರ ತಲೆ ಮೇಲೆ ಬರೆ ಎಳಿತಾ ಇದೆ ಅಂತ ಹೇಳ್ತು. ಯಾರು? ಬಿಜೆಪಿ. ಹಂಗಾದ್ರೆ ನಿಮ್ಮ ಹೈಕಮಾಂಡ್ ಲೀಡರ್ಸ್ ಏನ್ ಮಾಡ್ತಾ ಇದ್ದಾರೆ? ನಿಜಕ್ಕೂ ಕೇಂದ್ರ ಸರ್ಕಾರ ಅಥವಾ ಕೇಂದ್ರ ಬಿಜೆಪಿ ರಾಜ್ಯ ಬಿಜೆಪಿ ನಾಯಕರಿಗೆ ಮುಟ್ ನೋಡ್ಕೊಳ್ಳೋ ಹಂಗೆ ಶೇಪ್ ಔಟ್ ಮಾಡಿದ್ದಾರೆ, ನೋ ಡೌಟ್. ಇದರಲ್ಲಿ ಜನ ಮಾತಾಡ್ತಾರೆ, ಕೇಳ್ತಾರೆ ಇದನ್ನ. ಅಗೇನ್ ಸಂಪರ್ಕಕ್ಕೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಸಿಕ್ಕಿದ್ದಾರೆ, ಮಾತನಾಡ್ಸೋಣ. ಸರ್ ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ವಿದ್ಯಾ ಮಾತಾಡ್ತಾ ಇರೋದು, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ನಮಸ್ಕಾರಮ್ಮ, ನಮಸ್ಕಾರ. ಕೇಳಿಸ್ತಾ ಇದೆಯಾ? ಹೇಳಿಮ್ಮ.
ಹಲೋ, ಓಕೆ ಸರ್, ಹೋರಾಟ ಹೆಂಗ್ ನಡೀತಾ ಇದೆ ಸರ್? ಜನಾಭಿಪ್ರಾಯ ಹೋರಾಟ ನಿಮ್ದು?
ಜನ ಚೆನ್ನಾಗಿ ನಡೀತಾ ಇದೆ ಜನಾಕ್ರೋಶ ಯಾತ್ರೆ.
ಹ್ಮ್ ಹ್ಮ್
ನಿನ್ನೆ ಮೈಸೂರು ಮತ್ತೆ ಚಾಮರಾಜನಗರದ ನಡೆದಿದೆ, ಬಹಳ ಚೆನ್ನಾಗಿ ಆಗಿದೆ.
ಹ್ಮ್ ಹ್ಮ್
ಜನರ ಜನರು ಬಹಳ ಉತ್ಸಾಹದಿಂದ ಸಭೆಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಓಕೆ, ಚಲವಾದಿ ನಾರಾಯಣ ಸ್ವಾಮಿ ಅವರೇ, ನಿಮ್ಮ ಹೋರಾಟ ಪ್ರಮುಖವಾಗಿ ಬೆಲೆ ಏರಿಕೆ ವಿರುದ್ಧ ಅಲ್ವಾ?
ಬೆಲೆ ಏರಿಕೆ ಇದೆ, ಮತ್ತೆ ಭ್ರಷ್ಟಾಚಾರದ ವಿರುದ್ಧವೂ ಇದೆ, ಮತ್ತೆ ಪರಿಶಿಷ್ಟ ವರ್ಗಗಳಿಗೆ ಕೊಡ್ತಕ್ಕಂಥ ಹಣದಲ್ಲಿ ಒಂದು ಕಡೆ ಕೊಟ್ಟು ಒಂದು ಕಡೆ ಕಿತ್ಕೊಳ್ಳೋಂಥ ಇದು ಇದೆ, ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರೋದಂಥದ್ದು ಇದೆ.
ಹ್ಮ್ ಹೌದು. ಹ್ಮ್ ಹಾ ಹ್ಮ್ ಬಟ್ ಪ್ರಮುಖವಾಗಿ ಬೆಲೆ ಏರಿಕೆ ಅಲ್ವಾ ಸರ್?
ಅನೇಕ ವಿಚಾರಗಳನ್ನು ತಗೊಂಡು ಹೊರಟಿದೆ. ಹೌದೌದು, ಹೌದು.
ಪ್ರಮುಖವಾಗಿ ಈಗ ಕೇಂದ್ರದಲ್ಲಿ ಸಿಲಿಂಡರ್ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ, ಯಾವ ನೈತಿಕತೆ ಇಟ್ಕೊಂಡು ಹೋರಾಟ ಮಾಡ್ತೀರಿ ಅಂತ ಜನ ಕೇಳಿದ್ರೆ, ಹೆಣ್ಮಕ್ಳು ಕೇಳಿದ್ರೆ ಏನ್ ಹೇಳ್ತೀರಿ?
ನೋಡಿ, ಇದು ನ್ಯಾಷನಲ್ ಮಾರ್ಕೆಟ್ ಇದೆ.
ಓಕೆ,
ಹೆಚ್ಚು ಹೆಚ್ಚು ಇದು ಅಲ್ಲಿ ಕ್ರೂಡ್ ಇದು ಹೆಚ್ಚಾದಾಗ ತಾನಾಗೇ ಏರುತ್ತೆ.
ಹ್ಮ್ ಹ್ಮ್
ಅಲ್ಲಿ ಕಡಿಮೆ ಆದಾಗ ಮತ್ತೆ ಕಡಿಮೆ ಹಾಗೆ ತಾನಾಗೇ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಇದನ್ನು ಯಾರು ಹ್ಯಾಂಡಲ್ ಮಾಡೋದಿಲ್ಲ. ಇದು ಎಲ್ರಿಗೂ ಗೊತ್ತಿರುವಂಥದ್ದು.
ಹ್ಮ್ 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 ಹ್ಮ್
ಅದನ್ನೇನಾದ್ರೂ ತಪ್ಪುದಾರಿಗಳು ಅಂತದ್ದು ಇದ್ರೆ ಇದಾಗ್ಬೋದು. ಈಗ ಡೀಸೆಲ್ ಮೇಲೆ ಎರಡು ರೂಪಾಯಿ ಆಗಿದೆ, ಅದು ಇವ್ರ ಮೇಲೆ ಜನರ ಮೇಲೆ ಇದು ಇದಕ್ಕೆ ಬರೋದಿಲ್ಲ. ಅದು ಅದು ಏನಾಗಿದೆಯೋ ಅದು ಕಂಪನಿಗೆ ಅಷ್ಟೇ ಆಗತ್ತೆ.
ಕೇಂದ್ರ ಸರ್ಕಾರ ಮಾಡಿದ್ರೆ ಬೆಲೆ ಏರಿಕೆ ಅಲ್ಲ, ರಾಜ್ಯ ಸರ್ಕಾರ ಮಾಡಿದ್ರೆ ಬೆಲೆ ಏರಿಕೆ ಆಗತ್ತಾ? ಸ್ವಲ್ಪ stay with me sir, stay with me, ನಾನು ನಿಮ್ಮನ್ನು ಮಾತಾಡಿಸ್ತೀನಿ.
ಅಲ್ಲ, ಇವರು ಇವರು ಇಲ್ಲಿ ಮಾಡಿರ್ತಕ್ಕಂಥದ್ದು
ನಾಗರಾಜ್ ಯಾದವ್ ಕೂಡ ನಮ್ಮ ಜೊತೆ ದೂರವಾಣಿ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ. ಗುಡ್ ಮಾರ್ನಿಂಗ್ ನಾಗರಾಜ್ ಯಾದವ್ ಅವರೇ, ನಾನು ವಿದ್ಯಾ ಮಾತಾಡ್ತಾ ಇರೋದು.
ನಮಸ್ಕಾರ ನಮಸ್ಕಾರ ಮೇಡಮ್, ಹೇಳಿ.
ಎಸ್, ಚಲ್ವಾದಿ ನಾರಾಯಣ ಸ್ವಾಮಿ ಅವರು ಲೈನಲ್ಲಿ ಇದ್ದಾರೆ. ನಾನು ಕೇಳ್ತಾ ಇದ್ದೆ, ನೀವು ಮಾಡಿದ್ರೆ ಬೆಲೆ ಏರಿಕೆ ಆಗಲ್ಲ, ಜನರಿಗೆ ಬಿಸಿತಾಗಲ್ಲ, ರಾಜ್ಯ ಸರ್ಕಾರ ಬೆಲೆ ಏರಿಕೆ ಮಾಡ್ಬಿಟ್ರೆ ಅದು ಸಮಸ್ಯೆನಾ ಸರ್ ಅಂತ.
ಹ್ಮ್
ನೀವೇನ್ ಹೇಳ್ತೀರಿ?
ನೋಡಿ, ನಾನು ಹೇಳ್ತಾ ಇದ್ದೀನಿ, ದ್ವಂದ್ವ ನಿಲುವುಗಳನ್ನ ಬಿಡಬೇಕಾಗ್ತದೆ. ನಾರಾಯಣ ಸ್ವಾಮಿ ನನ್ನ ಆತ್ಮೀಯ ಸ್ನೇಹಿತ, ನಾರಾಯಣ ಸ್ವಾಮಿ ಅವರು ನನ್ನ ಆತ್ಮೀಯ ಸ್ನೇಹಿತ ಸ್ನೇಹಿತಿದ್ದಾರೆ.
ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ಬೋದಾ ಸರ್?
ಒಂದು ವಿರೋಧ ಪಕ್ಷದ ಒಂದು ಕಾನ್ಸ್ಟಿಟ್ಯೂಷನಲ್ ಪೋಸ್ಟ್ ಅಲ್ಲಿ ಇರ್ಬೇಕಾದ್ರೆ ಸತ್ಯಾಂಶಗಳನ್ನ ಮಾತಾಡ್ಬೇಕು ಅಂತದನ್ನ ಬಯಸ್ತೇನೆ.
ಹ್ಮ್ ಹ್ಮ್
ಅವರು ಬಿಜೆಪಿ ಮಾಡ್ತಾ ಇರ್ತಕ್ಕಂಥ ದ್ವಂದ್ವ ನಿಲುವಿನ ಬಗ್ಗೆ ಸ್ಪಷ್ಟನೆ ಕೊಡ್ಬೇಕಾಗ್ತದೆ. ಕೆ ಡೀಸೆಲ್ ಬಗ್ಗೆ ಮಾತಾಡ್ತಾ ಇದ್ರು, ಪೆಟ್ರೋಲ್ ಬಗ್ಗೆ ಮಾತಾಡ್ತಾ ಇದ್ರು.
ಹ್ಮ್
ನಾನು ಅವ್ರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವ್ರ ಅಧಿಕಾರಕ್ಕೆ ಬಂದಾಗ ಎಷ್ಟು ಡೀಸೆಲ್, ಇವತ್ತು ಎಷ್ಟು ಆಗಿದೆ ಅಂತ ಬಗ್ಗೆ ನೂರು ನೂರ ಗಡಿ ದಾಟಿರ್ತಕ್ಕಂಥದ್ದು ಯಾರಾದ್ರೂ ಮಾಡಿದ್ರೆ ಮಹಾನುಭಾವರಾಗಿದ್ರೆ ಬಿಜೆಪಿ ನೇತೃತ್ವದ ಸರ್ಕಾರಗಳು ಕೇಂದ್ರ ಸರ್ಕಾರದಲ್ಲಿ.
ಹೌದಾ ಹೌದಾ ಚಲ್ವಾದಿ ನಾರಾಯಣ ಸ್ವಾಮಿ ಸರ್, ಹೌದಾ?
ಇದು ನಾನು ಮೊದಲೇ ಒಂದೇ ಮಾತಿನಲ್ಲಿ ಹೇಳಿದೆ, ಇದು ಈಗ ನ್ಯಾಷನಲೈಸ್ಡ್.
ಹ್ಮ್ ಹ್ಮ್
ಅದು ಅದು ಕಾರ್ಪೊರೇಷನ್ಗಳು ತೀರ್ಮಾನ ತಗೊಳ್ತವೆ ಅಷ್ಟೇ ಹೊರತು ಸರ್ಕಾರ ತಗೊಳ್ಳೋದಿಲ್ಲ.
ಹ್ಮ್ ಹ್ಮ್
ಈ ಏರಿಕೆಗಳು ಏನಿದ್ರು ಡೈಲಿ
ಹ್ಮ್ ಹ್ಮ್ ಹ್ಮ್
ಓಕೆ,
ಡೈಲಿ ಬೇಸಿಸ್ ಅಲ್ಲಿ ಆಗ್ತಿರ್ತದೆ. ನ್ಯಾಷನಲ್ ಮಾರ್ಕೆಟ್ ಹೇಗೆ ಕ್ರೂಡ್ ಆಯಿಲ್ ಹೆಚ್ಚಾಗತ್ತೆ ಕಡಿಮೆ ಆಗುತ್ತೆ ಅದರ ಮೇಲೆ ತೀರ್ಮಾನಗಳಾಗ್ತದೆ.
ಹಾ
ಅದು ಎವ್ರಿ ಡೇ ಆಗ್ತದೆ. ಅದು ಅವ್ರಿಗೆ ಗೊತ್ತಿದೆ ಅಂತ ಅವ್ರಿಗೆ ಗೊತ್ತಿದೆ, ಆದ್ರೆ ಮುಚ್ಚಿಡ್ತಾರೆ ಅಷ್ಟೇ.
ಹಾ ಏನ್ ಹೇಳ್ತೀರಿ?
ಹಾ ಇಲ್ಲ, ನಾನು ಹೇಳ್ತೀನಿ ಮಾನ್ಯ ನಾರಾಯಣ ಸ್ವಾಮಿ ಸಾಹೇಬರಿಗೆ, ಇದು ನ್ಯಾಷನಲ್ ಲೆವೆಲ್ ಅಲ್ಲ, ಇಂಟರ್ನ್ಯಾಷನಲ್ ಲೆವೆಲ್ ಆಗ್ತಕ್ಕಂತಹ ಕ್ರೂಡ್ ಆಯಿಲ್ ಬೆಲೆ ಮೇಲೆ ಡಿಪೆಂಡ್ ಆಗಬೇಕು ನಿಜ.
ಹಾ ಹಾ
ಯಾಕಂದ್ರೆ ನಾವಿಬ್ಬರು ವಕ್ತಾರರಾಗಿ ಕೆಲಸ ಮಾಡಿ ಬಂದಿರತಕ್ಕಂಥವ್ರು. ಕ್ರೂಡ್ ಆಯಿಲಿನ ಬೆಲೆ ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟು ಡಾಲರ್ ಇತ್ತು, ಕೋವಿಡ್ ಸಂದರ್ಭದಲ್ಲಿ ಎಷ್ಟಾಗಿತ್ತು, ನೀವು ಹೆಂಗ್ ಬೆಲೆ ಕಡಿಮೆ ಮಾಡ್ಲಿಲ್ಲ, ಹೇಗ್ ಜನಗಳನ್ನ ನೀವು ಟ್ಯಾಕ್ಸ್ ಕಟ್ಲಿಕ್ಕೆ ಮಾಡಿದ್ರಿ, ಹೆಂಗ್ ಸೆಸ್ ಹಾಕಕ್ ಮಾಡಿದ್ರಿ, ಎಷ್ಟು ಪರ್ಸೆಂಟ್ ಸೆಸ್ ಇತ್ತು ಅವತ್ತು ಡೀಸೆಲ್ಗೆ ಪೆಟ್ರೋಲ್ಗೆ ಅಂತಕ್ಕಂಥದ್ದು ಬಹಿರಂಗವಾಗಿ ಚರ್ಚೆಗೆ ಬಂದ್ರೆ ನಾನು ಮಾಡ್ಲಿಕ್ಕೆ ಚರ್ಚೆ ಮಾಡ್ಲಿಕ್ಕೆ ತಯಾರಿದ್ದೇನೆ ಅಂತ ಮಾತು ಹೇಳ್ತಾ ಇದ್ದೀನಿ. ಆವತ್ತು ದಿವಸ ಇದ್ದಂತ ಬೆಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಪೆಟ್ರೋಲ್ ಎಪ್ಪತ್ತು ರೂಪಾಯಿ ಇತ್ತು, ಇವತ್ತು ನೂರ ಎರಡು ರೂಪಾಯಿ ಮೇಲೆ ಆಗಿದೆ. ಅವತ್ತು ಸಿಲಿಂಡರ್ ಬೆಲೆ ಮೂರ ಮುನ್ನೂರ ಇಪ್ಪತ್ತಿತ್ತು, ಇವತ್ತು ಸಾವಿರದ ನೂರ ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಪ್ಲಸ್ ಐವತ್ತು ರೂಪಾಯಿ ಜಾಸ್ತಿ ಆಗಿದೆ. ಅದೇ ರೀತಿ ಹೇಳ್ಬೇಕು ಅಂದ್ರೆ ರಸಗೊಬ್ಬರದಲ್ಲಿ ಕೂಡ ನಾನೂರು ರೂಪಾಯಿ ಇದ್ದಿದ್ದು ಸಾವಿರದ ಆರ್ನೂರು ರೂಪಾಯಿ ಮಾಡಿದ್ದಾರೆ. ಡೀಸೆಲ್ ಐವತ್ತೈದು ರೂಪಾಯಿ ಇರೋದನ್ನ ಎಂಬತ್ತೇಳು ರೂಪಾಯಿ ಮಾಡಿದ್ರು ಆವಾಗ, ಇವತ್ತು ಅದು ಕೂಡ ತೊಂಬತ್ತು ರೂಪಾಯಿ ದಾಟಿಬಿಟ್ಟಿದೆ. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕ ಮಾನ್ಯ ನಾರಾಯಣ ಸ್ವಾಮಿ ಅವರೇ, ನೀವು ನಾವು ಕೂಡ ಒಂದು ರಾಜಕಾರಣದ ಎಲೆಕ್ಷನ್ ಟೈಮಲ್ಲಿ ರಾಜಕಾರಣ ಮಾಡೋಣ, ವಾಸ್ತವ ಒಪ್ಕೋಬೇಕಾಗ್ತದೆ. ಈ ದೇಶದಲ್ಲಿ ಏನಾದ್ರೂ ಬೆಲೆ ಏರಿಕೆಗೆ ಯಾರಾದ್ರೂ ಕಾರಣಕರ್ತರಿದ್ರೆ ನರೇಂದ್ರ ಮೋದಿಯ ಸರ್ಕಾರ ಅಂತ ಹೇಳ್ತೀನಿ. ಇಡೀ ದೇಶದಲ್ಲಿರ್ತಕ್ಕಂಥ ಟ್ಯಾಕ್ಸ್ ವ್ಯವಸ್ಥೆನೇ ಆಗ್ಲಿ ಮತ್ತು ಬಡವರ ಬಗ್ಗೆ ಕಾಳಜಿ ಇಲ್ಲದೆ ಇರ್ತಕ್ಕಂಥ ಯಾರು ಇದ್ರೆ ಅದು ಬಿಜೆಪಿ ಸರ್ಕಾರ ಅಂತ ಹೇಳ್ತಾ ಇದ್ದೀನಿ.
ಹಾಗಾದ್ರೆ ರಾಜ್ಯ ಸರ್ಕಾರದಲ್ಲಾಗಿರೋ ಬೆಲೆ ಏರಿಕೆ ಬಗ್ಗೆ ಏನ್ ಹೇಳ್ತೀರಿ ಯಾದವ್ ಅವರೇ?
ಆಗ ಆ ಬೆಲೆ ಏರಿಕೆ ಏನಂದ್ರಿ?
ರಾಜ್ಯ ಸರ್ಕಾರದ ಬೆಲೆ ಏನು, ಬೆಲೆ ಏರಿಕೆ ಏನು?
ರಾಜ್ಯ ಸರ್ ನೋಡಿ, ನಾನು ಹೇಳ್ತಾ ಇದೀನಿ ಕೇಳಿ.
ಅವ್ರಿಗೆ
ಹ್ಮ್
ನಾರಾಯಣ ನಾನು ಮಾತಾಡಿದ್ಮೇಲೆ ಮಾತಾಡಿ, ಬಡ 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 ಮಾತಲ್ಲ, ಸತ್ಯಾಂಶ ಹೇಳಿದ್ರೆ ಎದೆಗೊಂದ್ ಒಂದ್ ನಿಮಿಷ, ನಾನು ಯಾವುದೇ ಸತ್ಯಾಂಶ ನೋಡಿ ಯಾ
ಅವ್ರಿಗೆ ಬಡ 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 ಅಂತ ಮಾತಾಡಿ ಅಷ್ಟೇ ಗೊತ್ತು, ಸತ್ಯಾಂಶಗಳನ್ನ ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು Karnataka ದಲ್ಲಿ ದವಸ ಧಾನ್ಯಗಳು, ಹಣ್ಣು ಹಂಪಲಿನಿಂದ ಹಿಡಿದು ಪ್ರತಿಯೊಂದು ಹಾಲಿನ ದರ ಇರ್ಬೋದು, ಡೀಸೆಲ್ ದರ ಇರ್ಬೋದು, ಮೂರ್ ಮೂರು ಸಾರಿ ಹಾಲನ್ನ ಮೂರು ಸಾರಿ ಇವರು ಅಧಿಕಾರಕ್ಕೆ ಬಂದ ಮೇಲೆ ಮೂರು ಸಾರಿ ಏರಿದ ಏರಿಸಿದ್ದಾರೆ.
ಒಂಬತ್ತು ರೂಪಾಯಿ.
ಓಕೆ, ಮಾತಾಡ್ಬೋದಾ?
ರೈತರಿಗೆ ಕೊಡ್ತೀವಿ ಅಂತೇಳಿ ಇದುವರೆಗೆ ಒಂದು ರೂಪಾಯಿ ಕೊಟ್ಟಿಲ್ಲ.
ಮಾತಾಡ್ಬೋದಾ?
ಡೀಸೆಲ್ ಬೆಲೆ ಇದು ಎರಡನೇ ಸಾರಿ ಏರಿಸ್ತಾ ಇರ್ತಕ್ಕಂಥದ್ದು.
ಮಾತಾಡ್ಬೋದಾ?
ಇದಕ್ಕೆ ಕಾರಣ ಹೇಳಕ್ ಹೇಳಿ.
ಮಾತಾಡ್ಬೋದಾ?
ಇಲ್ಲಿ ಕ್ರೂಡ್ ಆಯಿಲ್ ಬೆಲೆಯದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಓಕೆ, ಅದರ ಬಗ್ಗೆ.
ಹೇಳ್ತಾ ಇದ್ದೀನಿ ಕೇಳಿ ಕೇಳಿ ಕೇಳಿ. ಅಗ್ರೀಡ್.
ಆದ್ರೆ ನೀವು ಟ್ಯಾಕ್ಸ್ ಕಡಿಮೆ ಮಾಡಿ, ಆ ಟ್ಯಾಕ್ಸ್ ಅನ್ನು ಯಾಕೆ ಅದು ಹೆಚ್ಚಿಸ್ತೀರಿ?
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಿಳ್ಕೊಳ್ಳಿ, ಈ ದೇಶದಲ್ಲಿ ಏನಾಗ್ತಾ ಇದೆ ಅಂತೇಳಿ. ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಯೋಜನೆಗಳ ಅನುಗುಣವಾಗಿ ನಮ್ದು seven point four percent G D P growth ಇದೆ. ನಾವು ಮಾಡಿರ್ತಕ್ಕಂತಹ ಬೆಲೆ ಏರಿಕೆ ವಿಚಾರಗಳಲ್ಲಿ ನಾವು ವಾಪಸ್ ಜನಗಳಿಗೆ ಕೊಡ್ತಕ್ಕಂಥ ಕೆಲಸ ನೋಡಿದ್ರೆ ಐವತ್ತೆರಡು ಸಾವಿರ ಕೋಟಿ ನೇರವಾಗಿ ಬಡವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ.
ಅಲ್ಲ, ದಲಿತರಿಗೆ ನೀವು ನೀವು ಗ್ಯಾರಂಟಿ ದಲಿತರಿಗೆ ಕೊಡದೆ ಎಷ್ಟು ಮೋಸ ಮಾಡ್ತಾ ಇದ್ದೀರಿ?
ಇತಿಹಾಸದಲ್ಲಿ ಎಂದೂ ಬಿಜೆಪಿ ರಾಜ್ಯ ಒಂದ್ ನಿಮಿಷ ತಿಳ್ಕೊಳ್ಳಿ, ಒಂದ್ ನಿಮಿಷ ತಿಳ್ಕೊಳ್ಳಿ. ನಾವು ರಾಜ್ಯ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು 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 ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ತಿಳ್ಕೊಳ್ಳಿ, ಒಂದ್ ನಿಮಿಷ ತಿಳ್ಕೊಳ್ಳಿ.
ದಲಿತರ ದುಡ್ಡನ್ನ ಯಾವ ರೀತಿ ನುಂಗಿದ್ದೀರಿ? ಯಾಕೆ ದಲಿತರಿಗೆ ಯಾಕೆ ನೀವು ದಲಿತರಿಗೆ ಯಾಕೆ ಗ್ಯಾರಂಟಿ ಇಲ್ಲ? ದಲಿತರಿಗೆ ಅಲ್ಲಲ್ಲ, ತಿಳ್ಕೊಳ್ಳೋದು ನಾನು ನಾನ್ ತಿಳ್ಕೊಳ್ಳೋದು ಏನು ಉಳಿದಿಲ್ಲ, ನಾವೆಲ್ಲ ತಿಳ್ಕೊಂಡಿದ್ದೀವಿ ನಾಗರಾಜ್ ಅವರೇ, ತಿಳ್ಕೊಳ್ಳಿ.
ನೋಡ್ರಿ, ನೀವು ಕೇಳ್ಕೊಳ್ಳೋದು ಮಾನ್ಯ ನಾರಾಯಣ ಸ್ವಾಮಿ ಅವರೇ, ನೀವು ನನಗಿಂತ ವಯಸ್ಸಲ್ಲಿ ದೊಡ್ಡವರಿದ್ದೀರಿ, ಗೌರವ ಕೊಡ್ತಾನೆ, ಸ್ವಲ್ಪ ತಾಳ್ಮೆ ಇರ್ಲಿ,
ಅಲ್ಲಲ್ಲ, ನಿಮಗೂ
ಇಲ್ಲ,
ಸ್ವಲ್ಪ
ಚಲ್ವಾದಿ ನಾರಾಯಣ ಸ್ವಾಮಿ ಅವರೇ ಮತ್ತೆ ನಾಗರಾಜ್ ಯಾದವ್ ಅವರೇ, ನಿಮ್ಮಿಬ್ರು ಗಮನಕ್ಕೆ ಒಂದ್ ತರ್ತೀನಿ. ನೀವು ಹೇಳಿದ್ರಿ ಸಿಲಿಂಡರ್ ಬೆಲೆ ಅದು ನ್ಯಾಷನಲೈಸ್ ಅಲ್ಲ ಆಗೋದು ಅಂತ, ಬಟ್ ಜನಸಾಮಾನ್ಯರಿಗೆ ಅರ್ಥ ಆಗೋದು ಏನ್ ಗೊತ್ತಾ?
ಮೇಡಮ್ ಮೇಡಮ್ ನೀವು ಮಾತಾಡ್ಬೇಡಿ ಮೇಡಮ್. ಮೇಡಮ್ ಒಂದ್ ಒಂದ್ ನಿಮಿಷ,
ಸಿಲಿಂಡರ್ ಬೆಲೆ ಏರಿಕೆ ಮಾಡ್ತಾ ಇರೋದು ಕೇಂದ್ರ ಸರ್ಕಾರ ಒಂದು.
ಹ್ಮ್ ಅಷ್ಟೇ
ಅದೇ ಅದೇ
ಮೇಡಮ್.
ಅದನ್ನು
ಒಂದು. ಇನ್ನೊಂದು ಯಾದವ್ ಅವರೇ,
ಮೇಡಮ್ ಒಂದ್ ನಿಮಿಷ
ಹೇಳಿದ್ರಲ್ಲ ಅವರು,
ನಿಮ್ಗೂ ಒಂದ್
ತಿಳ್ಕೊಳ್ಳಿ, ಒಂದ್
ಡೀಸೆಲ್
ಹೇಳ್ತೀನಿ, ನಿಮ್ಗೂ ಒಂದ್
ನಿಮಿಷ
ಮೊನ್ನೆ ಡೀಸೆಲ್ ಬೆಲೆ
ಹೇಳ್ತೀನಿ,
ತಿಳ್ಕೊಳ್ಳಿ ಮೇಡಮ್.
ಎರಡು ರೂಪಾಯಿ ಜಾಸ್ತಿ ಮಾಡಿ ಯಾರು ಮಾಡಿದ್ದು ಅಂದ್ರೆ ಕೇಂದ್ರದವರು, ನಮ್ಗೇನ್ ಸಂಬಂಧ ಅಂದ್ರು.
ನೀವು ಕೂಡ ನಿಮ್ಮ ಅಧಿಕ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಒಂಬತ್ತು ರೂಪಾಯಿ, ಎಷ್ಟು ಹೇಳಿ, ಒಂದಲ್ಲ ಎರಡಲ್ಲ, ಒಂಬತ್ತು ರೂಪಾಯಿ ಹಾಲಿನ ದರ ಏರಿಕೆ ಮಾಡಿರೋದು ನಿಮ್ ಗಮನಕ್ಕಿರ್ಲಿ ಅದು.
ಮೇಡಮ್ ಒಂದ್ ನಿಮಿಷ ನಾನು ಹೇಳ್ತಾ ಇದ್ದೀನಿ ಕೇಳಿ ಮೇಡಮ್. ಈಗ ಯಾರು ಏನ್ ಏರಿಕೆ ಅಂತ ಪ್ರಶ್ನೆ ಅಲ್ಲ, ನೀವ್ ಏನ್ ಏರಿಕೆ ಮಾಡಿದ್ರು ಜನಗಳಿಗೆ ವಾಪಸ್ ಏನ್ ಕೊಡ್ತಾ ಇದ್ದೀರಾ ಅಂತ ಬಹಳ ಮುಖ್ಯ ಆಗ್ತದೆ.
ಹ್ಮ್ ಹ್ಮ್
ಇವ್ರ ಅಧಿಕಾರ ಬಂದಾಗಿಂದನೂ ಕೂಡ
ಏ ಈ ಕಡೆ ಕೈಯಲ್ಲಿ ಕೊಟ್ಟು ಆ ಕಡೆ ಕೈಯಲ್ಲಿ ಕಿತ್ಕೊಳ್ಳೋದು ನೀವು ಗ್ಯಾರಂಟಿ ಅಂತೀರಾ ಹಾಗಾದ್ರೆ?
ನಾನ್ ಮಾತಾಡೋದು ಸೆಂಟ್ರಲ್ ಮೇಡಮ್, ನೀವು ಡಿಬೇಟ್ ಮಾಡಂಗಿದ್ರೆ ದಯವಿಟ್ಟು ನಮ್ಮ ಮಾತನ್ನ ಕೇಳಾಗಿದ್ರೆ ನಮ್ಮ ಲೈನ್ ತಗೊಳ್ಳಿ.
ಕರೆಕ್ಟ್ ಹೇಳಿದ್ರಿ.
ಸುಮ್ನೆ ನೀವು ಹೇಳೋದೆಲ್ಲ ಕೇಳಿ. ನಾವು ಒಬ್ಬ ಒಬ್ಬ ಪಕ್ಷನ ರೆಪ್ರೆಸೆಂಟ್ ಮಾಡ್ತಿದ್ರೆ ದಯವಿಟ್ಟು ಆ patience listen to me please.
ನಾ
ನೀವು ಸೆಂಟ್ರಲ್ ಮಾತಾಡೋಗಿದ್ರೆ ನೀವು ಮಾತಾಡ್ಕೊಳ್ಳಿ ನೇರವಾಗಿ.
ಒಂದ್ ನಿಮಿಷ ಯಾದವ್ ಅವರೇ, ನಾನು ಡಿಬೇಟ್ ಮಾಡ್ತಾ ಇಲ್ಲ, ನಾನು ಜನರ ಪರವಾಗಿ ಪ್ರಶ್ನೆ ಕೇಳ್ತಾ ಇದ್ದೀನಿ.
ನೀವು ಸೆಂಟ್ರಲ್ ಮಾತಾಡಿ ಮೇಡಮ್. ನೀವು ಜನ್ ನೀವು ಮಾತ್ರ ಅಲ್ಲ, ಜನರ ಜನರ ಪ್ರತಿನಿಧಿಗಳು ನಾವು ಕೂಡ ಇದ್ದೀವಿ. ನಮ್ಮ ಮಾತನ್ನ ಕೇಳಕ್ ಬಿಡ್ರಿ, ದಯವಿಟ್ಟು ಕೇಳ್ಕೊಂಡು ತಪ್ಪಿದ್ರೆ ವಾಪಸ್ ಹೇಳಿ ಮೇಡಮ್.
ನೀವೇ ಜನಪ್ರತಿನಿಧಿಗಳು, ನೋ ಡೌಟ್ ಅದ್ರಲ್ಲಿ.
ನಾನ್ ಮಾತಾಡಿದ್ಮೇಲೆ ನಮ್ಮ ಮೇಡಮ್ ನಾ ಮಾತಾಡ್ಮೇಲೆ ತಪ್ಪಿದ್ರೆ ವಾಪಸ್ ಮಾತಾಡಿ.
ಯಾದವ್ ಅವರೇ ಒಂದ್ ನಿಮಿಷ, ಇದು
ನೀವು ಸೆಂಟ್ರಲ್ ಮಾತಾಡ್ತಾ ಇದ್ರೆ ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಆಯ್ತು, ಅದ್ ಏನ್ ಹೇಳ್ಬೇಕು ಹೇಳಿ ಸರ್, ಕೇಳ್ತೀವತ್ತಾಗೆ ಕೇಳಿ, ಹೇಳಿ ಸರ್, ಹೇಳಿ ಸರ್.
ನಾನ್ ಕೇಳ್ ನಾನ್ ಹೇಳ್ತಾ ಇರ್ತಕ್ಕಂಥದ್ದು ರಾಜ್ಯ ನಾನು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥವ್ರು ಬೆಲೆ ಏರಿಕೆ ವಿಚಾರದಲ್ಲಿ ನಾವು ಕಾಳಜಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಬಡವರಿಗೆ ಅನ್ಯಾಯ ಆಗಬೇಕು, ಬಡವರಿಗೆ ಹೊರೆ ಆಗ್ಬಾರ್ದು ಅನ್ನೋ ರೀತಿಯಲ್ಲಿ ಸರ್ಕಾರ ನಡೆಸ್ತಾ ಇದ್ದೀವಿ. ನಾವು ಮಾಡ್ತಾ ಇರ್ತಕ್ಕಂಥ ಒಳ್ಳೆ ಕಾರ್ಯಕ್ರಮಗಳಿಂದಾಗಿ ಐವತ್ತೆರಡು ಸಾವಿರ ಕೂಡ ಅದೇ ಬಡವರಿಗೆ ಕೊಡ್ತಾ ಇರ್ತಕ್ಕಂಥದ್ದು ಈ ರಾಜ್ಯ ಸರ್ಕಾರ.
ಹೌದಾ ಚಲ್ವಾದಿ ನಾರಾಯಣ ಸ್ವಾಮಿ ಸರ್? ಹೌದಾ?
ಕೇಳ್ಕೊಳ್ಳಿ, ಅದೇ ರೀತಿ ಅದೇ ರೀತಿ ಅದೇ
ಅಲ್ಲ, ಜನಾಕ್ರೋಶ
ಯಾದವ್ ಅವ್ರು ಹೇಳ್ತಿರೋದು
ಕೇಳ್ಕೊಳ್ಳಿ
ಯಾಕಾಯ್ತು?
ಹೌದಾ?
ಅದೇ ಕೇಳ್ಕೊಳ್ಳಿ.
ಜನ ಆಕ್ರೋಶ ಯಾಕಾಯ್ತು?
S C P T S P ಅಲ್ಲಿ ರಾಜ್ಯ ದೇಶದಲ್ಲಿ ದೇಶದಲ್ಲಿ ನಾವು ಕೊಟ್ಟಷ್ಟು ದುಡ್ಡನ್ನ ಯಾರೂ ಕೊಡ್ಲಿಲ್ಲ.
ನಿಮ್ಮ ಗ್ಯಾರಂಟಿ ಯಾವ್ರಿಗೆ ಬೇಕಾಗಿತ್ತು ಅಂತ ಹೆಣ್ಮಕ್ಳು ಮಾತಾಡಕ್ ಶುರು ಮಾಡಿದ್ದಾರೆ.
ನಲವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ದಲಿತರಿಗೆ ಕೊಡ್ತಾ ಇದ್ದೀವಿ.
ಒಂದೇ ಒಂದು ಡೆವಲಪ್ಮೆಂಟ್ ಕಾರ್ಯಕ್ರಮಗಳಿಲ್ಲ ಇವ್ರದ್ದು.
ಅಪೋಸಿಷನ್ ಲೀಡರ್ ಆಗಿ ಇವರು ಕೇವಲ ದಲಿತ ಸಂಘಟನೆಗಳ ವಿಚಾರದಲ್ಲಿ ಮಾತಾಡೋದಿಲ್ಲ, ಒಟ್ಟಾರೆ ಸಮಾಜದ ಆರ್ಥಿಕ ವ್ಯವಸ್ಥೆ ಬಗ್ಗೆ ಮಾತಾಡಬೇಕಾಗ್ತದೆ.
ಸುಮ್ಮನೆ ಬೊಗಳೆ ಬಿಡ್ತಾರೆ. ನಾವು ಅದು ಯಾವುದು ಡೆವಲಪ್ಮೆಂಟ್ ಆಗಿದೆ ತೋರ್ಸಕ್ ಹೇಳಿ ಅವ್ರಿಗೆ. ಇವತ್ತೆಲ್ಲ ಬೆಲೆ ಏರಿಕೆ ಆಗಿದೆ ಅಷ್ಟೇ ಹೊರತು ಇವತ್ತು ಇಡೀ ದೇಶದಲ್ಲಿ ಕಾಂಗ್ರೆಸ್ ನೆಲ ಕಚ್ಚಿ ಹೋಗಿದೆ.
ವಿರೋಧ ಪಕ್ಷದ ನಾಯಕರಾಗಿ ವಿಚಾರಧಾರೆಗಳು ತಿಳ್ಕೊಳ್ಳದೆ ಇದ್ರೆ, ಜನಗಳ ಬಗ್ಗೆ ಕಾಳಜಿ ಇಲ್ಲದೆ ಇದ್ರೆ, ಇದೇ ದೇಶದಲ್ಲಿ ನೂರ ನಲವತ್ತೈದು ಕೋಟಿ ರೂಪಾಯಿ ಎಕ್ಸ್ಟ್ರಾ ಸಾಲ ಮಾಡಿದಾರಲ್ಲ, ಈ ದೇಶವನ್ನ ಅಡ ಅಡ ಇಟ್ಟಿರ್ತಕ್ಕಂಥ ಯಾರ ಇದ್ರೆ, ಈ ದೇಶದಲ್ಲಿರ್ತ ಆರ್ಥಿಕ ವ್ಯವಸ್ಥೆ ಬುಡಮೇಲೆ ಮಾಡಿರ್ತಕ್ಕಂಥ ಯಾರ ಇದ್ರೆ ಅದು ನಾರಾಯಣ ಸ್ವಾಮಿ ಅವರ ಪಾರ್ಟಿ ಅಂತ ಹೇಳ್ತಾ ಇದ್ದೀನಿ.
ದೇಶದ ಕಾಂಗ್ರೆಸ್ ಅನ್ನ ಕಾಪಾಡೋದು ಇವತ್ತು ನಮ್ಮ Karnataka ದ ದುಡ್ಡಲ್ಲಿ ಅವರು
ಬಡವರ ಬಗ್ಗೆ ಕಾಳಜಿ
ಚಲ್ವಾದಿ ನಾರಾಯಣ
ಸುಭಿಕ್ಷವಾಗಿರ್ತಕ್ಕಂಥದ್ದು ಇವತ್ತು
ಇರ್ತಕ್ಕಂಥವ್ರು,
ಸ್ವಾಮಿ ಅವರೇ, ನಾನು
ಯಾವ್ದಾದ್ರು
ದಲಿತರ ಬಗ್ಗೆ ಕಾಳಜಿ ಇರ್ತಕ್ಕಂಥದ್ದು,
ಒಂದೇ ಒಂದ್ ಮಾತು ಹೇಳಕ್ ಶುರು ಮಾಡ್ತೀನಿ, ಒಂದೇ ಒಂದ್ ಮಾತು
ದೇಶ
ಹಿಂದುಳಿದವರ ಕಾಳಜಿ
ಹೇಳ್ತೀನಿ.
ಸುಭಿಕ್ಷವಾಗಿದ್ರೆ ಅದು ಮೋದಿಯವರ ಕೈಯಲ್ಲಿ ಮಾತ್ರನೇ,
ಕೇಂದ್ರ ಸರ್ಕಾರ ನಿಮಗ್ ಸಪೋರ್ಟಿವ್ ಆಗಿಲ್ಲ
ಕಾಂಗ್ರೆಸ್ ಪಕ್ಷ ಹೊರತು ಬಿಜೆಪಿ
ನಿಮ್ಮ ಕೈಯಿಂದ
ಅಂತ.
ಅಲ್ಲ.
ಆಗೋದೇ ಇಲ್ಲ. ಒಂದು ಕಡೆಯಿಂದ ಒಂದು ಕಡೆಯಿಂದ ಮುಸಲ್ಮಾನರಿಗೆ ಮೋಸ, ಒಂದು ಕಡೆಯಿಂದ ದಲಿತರಿಗೆ ಮೋಸ.
ನೂರಕ್ಕೆ ನೂರು ಪರ್ಸೆಂಟ್ ಹೇಳಿದ್ವಿ. ಬೆಲೆ ಏರಿಕೆಗೆ ಕಾರಣ ಇದ್ರೆ ಬಿಜೆಪಿ ಅಂತ ಹೇಳ್ತೀನಿ, ಇನ್ಫ್ಲೇಷನ್ಗೆ ಕಾರಣ ಇದ್ರೆ ಬಿಜೆಪಿ ಅಂತ ಹೇಳ್ತೀನಿ, ನಿರುದ್ಯೋಗ ಕಾರಣ ಇದ್ರೆ ಬಿಜೆಪಿ ಅಂತ ಹೇಳ್ತೀನಿ, ಬಡವರ ವಿರೋಧಿಗಳಿದ್ರೆ ಬಿಜೆಪಿ ಅಂತ ಹೇಳ್ತೀನಿ, ದಲಿತರ ವಿರೋಧಿ ಇದ್ರೆ ಬಿಜೆಪಿ ಅಂತ ಹೇಳ್ತಾ ಇದ್ದೀನಿ.
ಯಾ ನಿರುದ್ಯೋಗಕ್ಕೆ ಕಾರಣ ಈ ಈ ದೇಶದ ನಿರುದ್ಯೋಗಕ್ಕೆ ಕಾರಣ ಎಪ್ಪತ್ ಅರವತ್ತೈದು ವರ್ಷ ದೇಶ ಆಳಿದ ಕಾಂಗ್ರೆಸ್ ಇಂದ.
ಏನ್ ಮಾತಾಡ್ತಾ ಇದ್ರಿ ನೀವು? ಅಂಕಿ ಅಂಶ ಇಟ್ಕೊಂಡು ನೇರವಾಗಿ ಒಂದು ಚರ್ಚೆ ಮಾಡಿದ್ರೆ ನಾಗರಾಜ್ ಯಾದವ್ ಇರ್ತಾನೆ, ಸವಾಲ್ ಆಗ್ತಾನೆ ಚರ್ಚೆ ಮಾಡಕ್ಕೆ.
ಆಯ್ತು ಆಯ್ತು ಸ್ವಾಮಿ. ಈಗ ನಾಗರಾಜ್ ಅವರೇ, ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕಾನೂನು ಬಾಹಿರವಾಗಿ ಯಾಕೆ ಕೊಡ್ತೀರಿ?
ಏನೇನೋ ಮಾತಾಡಕ್ ಹೋಗ್ಬೇಡಿ. ಈ ಕಡೆ ಮೆರವಣಿಗೆ ಮಾಡ್ತೀರಾ, ಈ ಕಡೆ ಪಾದಯಾತ್ರೆ ಮಾಡ್ತೀರಾ, ಆ ಕಡೆ ಐವತ್ತು ರೂಪಾಯಿ ಡೀಸೆಲ್, ಐವತ್ತು ರೂಪಾಯಿ ಗ್ಯಾಸ್ ಏಳಿಸ್ತೀರಿ.
ಕಾನೂನು ಬಾಹಿರವಾಗಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಯಾಕೆ ಕೊಡ್ತೀರಿ?
ಯಾವ ನ್ಯಾಯ ರೀ ಇದು? ಬಡವರ ವಿರೋಧಿಗಳು ನೀವು, ಗ್ಯಾರಂಟಿಗಳ ವಿರೋಧಿಗಳು ನೀವು, ದೀನ ದಲಿತರ ವಿರೋಧಿಗಳು ನೀವು, ಸಾಮಾಜಿಕ ನ್ಯಾಯದ ವಿರೋಧಿಗಳು, ಪರಿಕಲ್ಪನೆ ಇಲ್ಲದೆ ಇರ್ತಕ್ಕಂಥವ್ರು ನೀವು.
ಅಲ್ಲ, ನಾಲ್ಕು ಪರ್ಸೆಂಟ್ ಕಾನೂನು ಬಾಹಿರವಾಗಿ ಸಂವಿಧಾನ ವಿರೋಧ, ದಲಿತ ವಿರೋಧಿ ನೀವು ರೀ, ದಲಿತ ವಿರೋಧಿ ನೀವು.
ಈ ರಾಜ್ಯದ ಮೇಲೆ ಸಾಲ ಮಾಡಿರೋರು, ದೇಶದ ಮೇಲೆ ಸಾಲ ಮಾಡಿರೋರು, ನಾಚಿಕೆ ಆಗ್ಬೇಕ್ರೆ ಬೆಲೆ ಏರಿಕೆ ಬಗ್ಗೆ ಮಾತಾಡ್ಲಿಕ್ಕೆ.
ಇವತ್ತು ದಲಿತರ ಹಣ ಸಂಪೂರ್ಣ ನುಂಗಿ ನೀರು ಕುಡ್ದವ್ರು ನೀವು. ದಲಿತರು ದಲಿತರ ಸಮಾಧಿ ಮಾಡ್ತಾ ಇದ್ದೀರಿ ನೀವು.
ಇಡೀ ನಲವತ್ತಾರು ವರ್ಷದಲ್ಲಿ ಹೈಯೆಸ್ಟ್ ಅನ್ಎಂಪ್ಲಾಯ್ಮೆಂಟ್ ರೇಟ್ ಇರ್ಬೇಕಾದ್ರೆ ನೀವು ದಲಿತರಿಗೆ ಪ್ರೋಗ್ರಾಮ್ ಕೊಟ್ಟಿರೋರು ನಾವು, ಆಕ್ಟ್ ತಂದಿರೋರು ನಾವು, ಅದ್ರ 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 ಫಲಾನುಭವಿ ಆಗಿರ್ತಕ್ಕಂಥವ್ರು ನೀವು ರೀ.
ದಲಿತರ ಸಮಾಧಿ ಮಾಡ್ತಾ ಇರ್ತಕ್ಕಂಥವ್ರು ಕಾಂಗ್ರೆಸ್ನವರು. ದಲಿತರು ಓಟ್ಗಾಗಿ ನೀವು ಅವರನ್ನು ಓಲೈಕೆ ಮಾಡಿದ್ರಿ.
ಏನ್ ಮಾತಾಡ್ತೀರಿ ನೀವು? ಏನ್ ಮಾತಾಡ್ತಾ ಇದ್ರಿ?
ಅದಾದ್ಮೇಲೆ ಇವತ್ತು ಹಣ ಅವ್ರಿಗೆ ಸಿಗ್ತಾ S C P T S P ಹಣ ಎಲ್ಲಿ?
ಓಲೈಕೆ ಪ್ರಶ್ನೆ ಇಲ್ಲ. ಅವರೆಲ್ಲ ಅಂಬೇಡ್ಕರ್ ವಾದಿಗಳು, ಅವ್ರ ಪರ ನಿಂತ್ಕೊಂಡಿರೋರು ನಾವು.
S S C P T S P ಹಣ ಎಲ್ಲಿ?
ಎಲ್ಲಿ ಬಡವರ ಪರವಾಗಿ ಕೊಟ್ಟಿರ್ತಕ್ಕಂಥದ್ದು, ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು.
ಎಲ್ಲ ನುಂಗಿ ನೀರು ಕುಡಿದ್ಬಿಟ್ಟು.
ಅದು ಯಾರೋ ಮೇಲ್ವರ್ಗದವ್ರಿಗೆ ಇ ಡಬ್ಲ್ಯೂ ಎಸ್ ಮಾಡಿದ್ರಲ್ಲ, ಆ ತರ ಅಲ್ಲ ಅದು. ತಿಳ್ಕೊಳ್ಳಿ ಹೇಳ್ತೀನಿ.
ಅಲ್ಲಲ್ಲ, S C P T S P ಹಣ ಎಲ್ಲೋಯ್ತು ಹೇಳಿ?
ಏನ್ E W S ಮಾಡಿದ್ರನ್ರಿ, ಯಾರು ಕೇಳದೆ ಇರೋರು ಹತ್ತು ಪರ್ಸೆಂಟ್ ಕೊಟ್ರಲ್ಲ, ಆ ತರ ಅಲ್ಲ ಅದು.
ಅಲ್ಲಲ್ಲ, S C P T S P ಹಣ ಎಲ್ಲಿ ಹೇಳಿ?
ಅದೇ ವರ್ಗದ ಜನಗಳಿಗೆ, ಅದೇ ಕಾರ್ಯಕ್ರಮಗಳಿಗೆ ಅದು ಕಾನೂನುಬದ್ಧವಾಗಿ ಕೊಟ್ಟಿರ್ತಕ್ಕಂಥದ್ದು. ನಿಮ್ ಕಾನೂನು ಅರಿವಿಲ್ಲ ಅಂದ್ರೆ ನಾವೇನ್ ಹೇಳ್ಬೇಕಾಗ್ತದ್ರಿ?
ಹೋಗ್ಲಿ ಹೋಗ್ಲಿ, ಪಾರ್ಲಿಮೆಂಟ್ ಅಲ್ಲಿ ವಕ್ಫ್ ವಕ್ಫ್ ಬೋರ್ಡ್ ಬಗ್ಗೆ ಚರ್ಚೆಗೆ ಬಂತಲ್ಲ ನಿಮ್ಮ ಪ್ರಿಯಾಂಕಾ Gandhi ಅವರು.
ಏ ಸೆವೆನ್ ನೀವು ಸೆವೆನ್ ಸಿ ನ ಓದಿ first first T S first T S first T S P S.
Chalwadi Narayana Swamy ಅವರೇ, ನಾನು ಒಂದ್ ಹೇಳಕ್ ಸಾರಿ ಒಂದ್ ಒಂದ್ ಹೇಳಕ್ ಇಷ್ಟಪಡ್ತೀನಿ. ಮೇ ಬಿ ನೀವು ರಾಂಗ್ ಟೈಮ್ ಆಯ್ಕೆ ಮಾಡ್ಕೊಂಡ್ರ ಅಂತ. ಪ್ರತಿಭಟನೆಗೆ ರೈಟ್ ಟೈಮ್ ಅಲ್ಲ ನಿಮ್ದು. ನೀವಿಲ್ಲಿ ಬೆಲೆ ಏರಿಕೆ ಅಂತ ಪ್ರತಿಭಟನೆ ಮಾಡ್ತೀರಿ, ಅಲ್ಲಿ ನೋಡಿದ್ರೆ ನಿಮ್ ಕೇಂದ್ರ ಸರ್ಕಾರವೇ ಐವತ್ತು ರೂಪಾಯಿ ಏರಿಕೆ ಮಾಡುತ್ತೆ. ಬಟ್ ನೋಡಿ, ನಾವ್ ಏನೇ ಜನರ ಪರವಾಗಿ ಕೇಳಕ್ ಹೋದ್ರು ಈ ರೀತಿಯಾಗಿ ಕಚ್ಚಾಡ್ತಾರೆ. ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ನೀವು ಬೆಲೆ ಏರಿಕೆ ಮಾಡ್ಲಿಲ್ವಾ, ನೀವು ಮಾಡ್ಲಿಲ್ವಾ, ನಾವು ಮಾಡ್ಲಿಲ್ಲ, ನೀವು ಮಾಡಿದಿರಿ, ನಾವಿಲ್ಲಿ ಕೊಟ್ವಿ, ಇಲ್ಲಿ ತಗೊಳ್ತಾ ಇದೀವಿ, ಈ ರೀತಿಯಾಗಿ ಕಚ್ಚಾಟ ಆಡ್ತಾ ಇದ್ದಾರೆ. ಬಟ್ ಬರೇ ಎಳಿತಾ ಇರೋದು ಯಾರ ಮೇಲೆ ಹೇಳಿ? ನಮ್ಮ ನಿಮ್ಮಗಳ ಮೇಲೆ.